Janara Koogu ನ್ಯೂಸ್ಗೆ ಸ್ವಾಗತ. ನಾನು ಸುಜಾತ ಕೆಎಸ್. ರಾಷ್ಟ್ರೀಯ ಮತ್ತು ರಾಜ್ಯ ಹೆದ್ದಾರಿಗಳ ಗುಣಮಟ್ಟದ ಮಾದರಿಯಲ್ಲಿ ಗ್ರಾಮೀಣ ಸಂಪರ್ಕ ರಸ್ತೆಗಳ ಸುಧಾರಣೆಯನ್ನು ಕಾಂಗ್ರೆಸ್ ಸರ್ಕಾರದ ಅವಧಿಯಲ್ಲಿಯೇ ಮಾಡಲಾಗುತ್ತಿದೆ ಎಂದು ಶಾಸಕ ಸಿಎಸ್ ನಾಡಗೌಡ ಹೇಳಿದರು.
ಬಹಳ ಮುಖ್ಯವಾಗಿ ಸಂಪರ್ಕ ರಸ್ತೆಗಳು ಬಹಳ ಅವಶ್ಯ. ಎಷ್ಟು ಊರಲ್ಲಿರ್ತಕ್ಕಂಥ ರಸ್ತೆಗಳು ಅವಶ್ಯವೋ ಅದಕ್ಕಿಂತ ಹೆಚ್ಚಿನ ಅವಶ್ಯ ಮುಖ್ಯ ಸಂಪರ್ಕ ರಸ್ತೆಗಳು. ನಮ್ಮ ಸರ್ಕಾರ ಬಂದ ಮೇಲೆ ಈ ಹೋದ ವರ್ಷದಿಂದ ಸಾಕಷ್ಟು ಇವತ್ತು ಅಭಿವೃದ್ಧಿಯನ್ನು ಮಾಡ್ತಾ ಇದ್ದೀವಿ. ಮೊದಲು ಮಾಡಿಲ್ಲ ಅಂತಲ್ಲ, ಆದರೆ ಹೆಚ್ಚು ಈ ಸಂಪರ್ಕ ರಸ್ತೆಗಳನ್ನು ನಾವು ಮಾಡ್ತಾ ಇದ್ದೇವೆ. ಈಗ ನಾನು ನಿನ್ನೆ ಕೂಡ ಹೇಳಿದೆ ಪತ್ರಿಕೆಯಲ್ಲಿ, ಇದು ಇವತ್ತೇನು ಇವರು ಈ 10 ಕೋಟಿ ರೂಪಾಯಿದ ಕೆಲಸವನ್ನು ಮಾಡ್ತಾ ಇದ್ದಾರೆ 50-54ರಲ್ಲಿ ಹೆಡ್ಡಿನಲ್ಲಿ. ಒಟ್ಟಾರೆ 50-54ರ ಹೆಡ್ನಲ್ಲಿ ನಮಗೆ 30 ಕೋಟಿ ಅಲ್ಲ, PWDಗೆ ಸಿಕ್ಕಿದೆ. ಟೋಟಲ್ ಅಮೌಂಟ್ ಎಷ್ಟಿದೆ? ಈ ಕೆಲಸವನ್ನು ಆಗ್ತಾ ಇದ್ದಾರೆ. ಈ ವರ್ಷ ಮತ್ತೆ 30 ಕೋಟಿ ಕೊಡ್ತೀನಿ ಅನ್ನುವಂಥ ಆಶ್ವಾಸನೆಯನ್ನು ಕೊಟ್ಟಿದ್ದಾರೆ. ಸೊ ಅದು ಕೂಡ ಶೀಘ್ರದಲ್ಲೇ ಆದೇಶ ಬರುವಂಥ ಸಾಧ್ಯತೆ ಇದೆ. ಇದರ ಜೊತೆಯಾಗಿ ನಾವು ಹೇಳಿದಂಗೆ, ಮೊನ್ನೆ ಹೇಳ್ದಂಗೆ, ಯಾವ ಆನಂತರ, ಸಾರಿ, ದಿಂಡುವ, ಉಕ್ಲಿ, ದಿಂಡುವ, ಸಾಸ್ನೂರ್, ಬಳಗಾನೂರ್, ಬಾವೂರ್, ನಾಲತ್ವಾಡ್, ಮುಖ್ಯ ನಾಲತ್ವಾಡ್ ಈ ರಸ್ತೆ ಇವತ್ತು ಕೆಶಿಪ್ಪಿಂದ ತಗೊಂಡಿದೆ. ಇದು ಸುಮಾರು 700 ಚಿಲ್ಲರೆ ಕೋಟಿ ಎಲ್ಲ ಅಕ್ವಿಜಿಷನ್ನು ಎಲ್ಲ ಸೇರಿಕೊಂಡು ಈ ರಸ್ತೆಯನ್ನು ಕೂಡ ನಮ್ಮ ತಾಲೂಕಿನಲ್ಲಿ ಕೈಗೊಂಡಿದ್ದೇವೆ. ಇದನ್ನು ಯಾಕೆ ಹೇಳ್ತೀನಿ ಅಂದರೆ, ಮುಖ್ಯ ಸಂಪರ್ಕ ರಸ್ತೆ ಏನಾಗಿದ್ದಾವೆ ಯಾವಾಗಲೂ ಕೂಡ ಕಾಂಗ್ರೆಸ್ ಸರ್ಕಾರ ಬಂದಾಗ ಆಗಿದ್ದಾವೆ, ಇನ್ನು ಬೇರೆ ಟೈಮ್ನಾಗ ಎಂದೂ ಆಗಲಿಲ್ಲ. ಇವೆಲ್ಲ ಅಗಲೀಕರಣ ಆಗಿರ್ಬೋದು, ಇವತ್ತು ಆಲಮಟ್ಟಿಯಿಂದ ಮುದ್ದೇಬಿಹಾಳ ಮೊದಲು ಆಗ್ತಕ್ಕಂಥ ರಸ್ತೆ ಆಗಿರ್ಬೋದು ನಾಲತ್ತೋಡವರೆಗೂ. ಇವತ್ತು ಅವ್ರು ಹೇಳಿದಾಗೆ, ಈಗ ಹೇಳಿದ್ರಲ್ಲ ನಮ್ಮ ಯಾವುದಪ್ಪ ಅದು, ನೀವು ಉಕ್ಲಿ ದಿಂಡವಾರ ಸಾಸನೂರು ಆಯ್ತು. ಈಗ ಇನ್ನೊಂದು ಮನಗೂಳಿ ಬಿಚ್ಚಲ್, ಮನಗೂಳಿ ಬಿಚ್ಚಲ್ ರಸ್ತೆ ಆಗಿರ್ಬೋದು, ಮುನಗುಂದದಿಂದ ತಾಳಿಕೋಟೆ ರಸ್ತೆ ಆಗಿರ್ಬೋದು, ಇವೆಲ್ಲ ಇವತ್ತು ನ್ಯಾಷನಲ್ ಹೈವೇ ಸ್ಟ್ಯಾಂಡರ್ಡ್ಸಿಗೆ ಮೇಲ್ದರ್ಜೆ ಏರಿಸಿ ಕೆಲಸವನ್ನು ಯಾರಾದರೂ ಮಾಡಿದರೆ ಅದು ಕಾಂಗ್ರೆಸ್ ಸರ್ಕಾರದಲ್ಲಿ ಮಾಡಿದೆ ಅಂತ ಭಾಳ ಹೆಮ್ಮೆಯಿಂದ ಹೇಳ್ತೀನಿ. ಇದು ಎಷ್ಟು ಸಾವಿರಾರು ಕೋಟಿ ಖರ್ಚಾಗಿದೆ ಈಗ. ಇವತ್ತು ಸಾವಿರಾರು ಕೋಟಿ ಅದಕ್ಕೆಲ್ಲ ವೆಚ್ಚಾಗಿದೆ. ಇದನ್ನು
ತಾಲೂಕಿನ ಇಂಗಳಗೇರಿ ಗ್ರಾಮದ ಬೀರಲಿಂಗೇಶ್ವರ ದೇವಸ್ಥಾನದಲ್ಲಿ ಬುಧವಾರ ಹಮ್ಮಿಕೊಂಡಿದ್ದ ಜಿಲ್ಲಾ ಮುಖ್ಯ ರಸ್ತೆಗಳ ಸುಧಾರಣೆ ಅಡಿಯಲ್ಲಿ ತಾಲೂಕಿನ ಕೊಣ್ಣೂರ ಕ್ರಾಸ್ದಿಂದ ಗುಡ್ನಾಳ್ ಕ್ರಾಸ್ವರೆಗೆ ಹಮ್ಮಿಕೊಂಡಿದ್ದ ರಸ್ತೆ ಸುಧಾರಣೆ ಕಾಮಗಾರಿ ಭೂಮಿ ಪೂಜಾ ಕಾರ್ಯಕ್ರಮದಲ್ಲಿ ಅವರು ಮಾತನಾಡಿದರು. ಗ್ರಾಮೀಣ ರಸ್ತೆಗಳನ್ನು 3.5 ಮೀಟರ್ದಿಂದ 5 ಮೀಟರ್ವರೆಗೆ ವಿಸ್ತರಣೆ ಮಾಡಲಾಗುತ್ತಿದೆ. ಈ ರಸ್ತೆಗಳು ಮುಖ್ಯ ರಸ್ತೆಗೆ ಸಂಪರ್ಕ ಸಾಧಿಸಲಿವೆ. ಕಾಂಗ್ರೆಸ್ ಸರ್ಕಾರ ಬಂದ ಮೇಲೆ ಕಳೆದ ವರ್ಷದಿಂದ ಹೆಚ್ಚುವರಿ ಕೆಲಸ ನಡೆದಿದೆ. ಈ ಸಾಲಿನಲ್ಲಿ ಲೋಕೋಪಯೋಗಿ ಇಲಾಖೆಗೆ 10 ಕೋಟಿ ಕೆಲಸ 5054 ಲೆಕ್ಕ ಶೀರ್ಷಿಕೆಯಡಿ ಬಂದದ್ದು. ಒಟ್ಟಾರೆ 35 ಕೋಟಿ ರೂಪಾಯಿ ಅನುದಾನ ನೀಡಲಾಗುತ್ತಿದೆ. ಉಕ್ಕಲಿ, ದಿಂಡವಾರ, ಸಾಸ್ನೂರ, ಬಳಗಾನೂರ, ಮೂಕಿಹಾಳ, ನಾಲತವಾಡ ರಸ್ತೆ ಕೆಶಿಪ್ ಅಡಿ 700 ಕೋಟಿ ವೆಚ್ಚದಲ್ಲಿ ತೆಗೆದುಕೊಂಡಿದ್ದೇವೆ ಎಂದರು. ಆನಂದಾಶ್ರಮದ ಅಕ್ಕಮಹಾದೇವಿ ಶರಣೆ, ಮುಖಂಡರಾದ ರಮೇಶಗೌಡ ಮುದ್ದೇಬಿಹಾಳ್, ಸಂಗಣ್ಣ ನಾಗಾವಿ, ಸಂಗನಗೌಡ ಬಿರಾದಾರ್, ಪ್ರಕಾಶ್ ಮಾಲಗತ್ತಿ, ದೇಸು ಮಲಗತ್ತಿ, ಬಾಬು ಕರಡ್ಡಿ, ಪ್ರಥಮ ದರ್ಜೆ ಗುತ್ತಿಗೆದಾರ ಕೆಎಸ್ ಪಾಟೀಲ್, ಯುವ ಕಾಂಗ್ರೆಸ್ ಅಧ್ಯಕ್ಷ ಸಚಿನ್ ಗೌಡ ಪಾಟೀಲ್, ಶ್ರೀಕಾಂತಗೌಡ ಪಾಟೀಲ್, ಮಡಿಕೇಶ್ವರ ಗ್ರಾಮ ಪಂಚಾಯಿತಿ ಅಧ್ಯಕ್ಷ ಬಸನಗೌಡ ಸಾಸ್ನೂರ್, ಮಲ್ಲಣ್ಣ ಕೋಳೂರ್, ಬಸವರಾಜ್ ಭಜಂತ್ರಿ, ಬಾಬಾ ಪಟೇಲ್ ಗುಡ್ನಾಳ್ ಇದ್ದರು.
ಮತ್ತಷ್ಟು ಸುದ್ದಿಗಾಗಿ ನೋಡ್ತಾ ಇರಿ Janara Koogu ಯೂಟ್ಯೂಬ್ ಚಾನಲ್. ಇದು ನಿಮ್ಮದೇ ಧ್ವನಿ. ಸಬ್ಸ್ಕ್ರೈಬ್ ಮಾಡಲು ಮರೆಯಬೇಡಿ.